ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತಾನೆ. ಸೊ ನೋಡಿರಿ, ನಮ್ದು ರುಟೀನ್ ಸ್ಟಾರ್ಟ್ ಆಗೈತಿ. ನಮ್ಮ ಬುದ್ಧ ಶಟ್ಕೊಂಡು ಕೂತಾನ. ಸೊ ಅವನೊಂದು ಸ್ವಲ್ಪ ಹೊಳ್ಳಿಸಿ ಅವ್ನ ಗೆಳೆಯರ ಜೋಡಿ ಮಾತಾಡಕ್ಕೆ ಹಚ್ಚಿ ರುಟೀನ್ ಸ್ಟಾರ್ಟ್ ಮಾಡ್ಕೊಂಡು ಕಂಪ್ಲೀಟಾಗಿ. ಇವತ್ತು ಒಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಐತಿ. ಏನು ಥಂಡಿ ಬಿಟ್ಟೈತ್ರಿಪ್ಪ, ಸಾಕಾಗೈತಿ ನನಗರ. ಈಗ ಹಿಂಗೈತಿ, ಮುಂದೆ ಹೆಂಗೆ ಅನ್ಸಾಕತ್ತೈತಿ. ಇನ್ನು ಒಂದು ಕಡೆ ಚಾಕ್ ಇಟ್ಟೇನಿ, ಒಂದು ಕಡೆ ರಾಗಿ ಗಂಜಿ ಕುಟ್ಟಿ ಇಟ್ಟೇನಿ, ಹಾಲು ಕಾಯಕ್ಕೆ ಇಟ್ಟೇನಿ. ಈ ಕಡೆ ನೋಡ್ರಿ ಮೆಂತ್ಯ ಕಾಳು ನೆನೆ ಹಾಕ್ಕೊಂಡೀನಿ, ಚಿಯಾ ಸೀಡ್ಸು ನೆನೆ ಹಾಕ್ಕೊಂಡೀನಿ. ಮೆಂತ್ಯ ಕಾಳು ಮತ್ತು ಜೀರಿಗೆ ಏನು ಮಾಡ್ತೇನಂದ್ರೆ ರೀ, ಎದ್ದು ಕೂಡಲೇ ಖಾಲಿ ಹೊಟ್ಟೆಲೆ ತೊಗೊಂಡ್ಬಿಡ್ತಾನೆ ರೀ ಮೊದಲು. ಆಮೇಲೆ ಇನ್ನು ಚಿಯಾ ಸೀಡ್ಸು ಬ್ರಷ್ ಮಾಡಿ ಸ್ನಾನ ಮಾಡಿ ನಾ ಸೆಕೆಂಡ್ ಟೈಮ್ ಚಹಾ ಕುಡಿತಿರ್ತೇವಲ್ಲ ರೀ, ಅದಕ್ಕಿಂತ ಮುಂಚೆ ತೊಗೋತೀನಿ. ಸೊ ಅದೆಲ್ಲ ರುಟೀನ್ ಮುಗೀತು. ಬಡ ಬಡ ಅಡ್ಗೆ ಮಾಡ್ಕೊಂಡು, ಯಾಕಂದ್ರೆ ಅದು ಕೆಲಸ ಭಾಳ ಇಟ್ಕೊಂಡೀನಿ ನಾನು, ನೋಡೋರಂತ ಏನೇನು ಮಾಡೇನಂತ ಇವತ್ತು ಹೇಳಿ ಅದಕ್ಕೆ ಪಟ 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 ಅಡ್ಗೆ ರೆಡಿ ಮಾಡ್ಕೊಂಡು. ಒಂದು ಕಡೆ ಮೆಂತ್ಯ ಸೊಪ್ಪು ನೆನೆ ಇಟ್ಕೊಂಡು, ನೆನೆ ಇಟ್ಕೊಳ್ಳೋದಂದ್ರೆ ಏನು ರೀ, ತೊಳ್ಯಾಕೆ ಇಟ್ಕೊಂಡು. ಒಂದು ಕಡೆ ಅವ್ರಿಕಾಳು ತೊಗೊಂಬಂದಿದ್ರು, ಅವ್ರಿ ಅವ್ರಿಕಾಳು ಕುದಿಯಾಕೆ ಇಟ್ನಿ. ಹಂಗಾರೆ ಅವ್ರಿಕಾಳು ಪಲ್ಯ ಮೆಂತ್ಯ ಪಲ್ಯ ಫಿಕ್ಸ್ ರೀ ಇವತ್ತು. ಸೊ ಹಂಗಾರೆ ಅವ್ರಿಕಾಳು ಕುದಿಯಾಕಿಟ್ಟು ಉಪ್ಪಿಟ್ಟು ರೆಡಿ ಆಗಕತ್ತಿತ್ತು. ಮುಗಿಸ್ಕೊಂಡು ಹಂಗಾರೆ ಅಂಗಳ ಬಾಗ್ಲ ಮಾಡ್ಕೊಂಬರೋಣ ತೆಗಿ ಅಂತೇಳಿ ಉಪ್ಪಿಟ್ಟು ಉಮ್ಗೊಳಕಿಟ್ರಿ ಹೋಗೇನಿ. ಹೋಗಿ ಬರ್ಗೊಡ್ದು ಅಂದ್ರೆ ಹೋಗಿ ಸ್ವಲ್ಪ ಹಿತ್ಲ ಎಲ್ಲ ತೊಳ್ಕೊಂಡ್ರೆ ತೊಳ್ಕೊಂಡು ಗಿಡಕ್ಕೆ ನೀರು ಹಾಕಿದ್ನಿ. ಗಿಡಕ್ಕೆ ನೀರು ಹಾಕುವಾಗ ಅದು ಪೈಪ್ ಏನಾಗೈತೆ ಅಂದ್ರೆ ಸರ್ದಾಡೈತ್ರಿ ಫಿಲ್ಟ್ರದ. ಹಿಂಗಾಗಿ ಅದನ್ನು ಸರಿ ಮಾಡಕ್ಕಂಥೇಳಿ ಮತ್ತು ಒಳಗೆ ಬನ್ನಿ. ಸರಿ ಮಾಡಿದಕ್ಕಿನ ಹಂಗಾರೆ ಅದನ್ನು ಗಿಣಿ ಪೈಪ್ನಾಗಿಂದ ಸೀದಾ ಬಕೆಟಿಗೆ ನೀರು ಬೀಳುವಂಗೆ ಮಾಡ್ಕೊಂಡು ಸರ್ದಾ ಸರಿ ಮಾಡಿ ಹೊರಗೆ ಹೋಗಿ ಅಂಗಳ ಬಾಗ್ಲ ತೊಳ್ಕೊಂಡು ಬರ್ಗೊಡ್ದು ಏನಾಗಿರ್ಬೇಕಂದ್ರಿ, ಎಲ್ಲ ಅವ್ರಿಕಾಳು ಹೊತ್ತಿ ಬಿಟ್ಟಾವು. ಹೊತ್ತು ಅಂದ್ರೆ ಏನೋ ಸ್ವಲ್ಪ ತಳ ಹಿಡ್ದಿದ್ದು ರೀ, ವಾಸನೆ ಬರಾಕ್ತತ್ ನನಗೆ, ಏನೋ ಆಗೈತೆ ಏನೋ ಆಗೈತೆ ಅನ್ನಕತ್ತೀನಿ. ಕರೆ ಅಂದ್ರೆ ಎಲ್ಲೋ ಹೊತ್ತತ್ ನೋಡು ಅನ್ಕೋತನ ಮಾಡಾಕತ್ತೀನಿ. ಸ್ವಲ್ಪ ಒಳಗೆ ಬಂದು ಏನೋ ತೊಗೊಂಡು ಬರಾಕ ಅಯ್ಯೋ ಅಂಥೇಳಿ ಏನು ಮಾಡೋದ್ರಿ ಇನ್ನು ಆಗಿತ್ತು. ಮತ್ತು ಅವನು ಆ ಬೊಗಣೆಗಿಂದ ತೆಗೆದ್ನಿ, ತೆಗೆದು ಒಂದು ಬಟ್ಟಲ್ದಾಗ ಇಟ್ನಿ. ಏನು ಮಾಡ್ಬೇಕಪ್ಪ ಇನ್ನು ಅಂಥೇಳಿ ಬಿರುಸಾಗಿದ್ದು ಒಂದು ಕಡೆ ಇರಲಿ ಅಂಥೇಳಿ ವಿಚಾರ ಮಾಡಕ್ಕಂತೇಳಿ ಒಂದು ಕಡೆ ಇಟ್ಟು, ಇನ್ನು ಗುರುಳ ಪುಡಿ ಮತ್ತು ಶೇಂಗಾ ಪುಡಿ ಬೇಕಾಗೈತೆ ರೀ ಪಲ್ಯಕ್ಕೆ, ಮಾಡ್ಕೊಂಡೇ ಇರಲಿಲ್ಲ. ಮತ್ತು ಶೇಂಗಾ ಚಟ್ನಿ ಬೇಕಾಗಿತ್ತು, ಮತ್ತು ನಿಂಬು ಉಪ್ಪಿನಕಾಯಿ ಹಾಕ್ಬೇಕಾಗೈತಿ ಇವತ್ತು. ಕಳ್ಯಾಕಿಟ್ಟ ಇಪ್ಪತ್ತು ದಿನ ಆಗೈತೆ, ನಾನು ದಿನ ಗಲಸಾಕತ್ತಿದ್ನಿ ಅವನ್ನ. ಸೊ ಹಂಗಾರೆ ಶೇಂಗಾ ಮತ್ತು ಗುರುಳ ಹುರಿದ್ನಿ, ಹುರಿದಾಕಿನ ಬೆಳ್ಳುಳ್ಳಿ ಸುಲ್ಕೊಂಡು ಸುಳ್ಕೊಂಡಾಕಿನ ಈ ಕಡೆ ಏನು ಮಾಡ್ಕೊಂಡೆ ಅಂದ್ರೆ ಉಪ್ಪಿನಕಾಯಿ ರೆಡಿ ಮಾಡ್ಕೊಳಕತ್ತೀನಿ. ನಾ ಹಿಂಗೆ ಹಾಕಿರ್ತೇನೆ ನೋಡ್ರಿ ಉಪ್ಪಿನಕಾಯಿ, ಇವು ಚಲೋ ಅನ್ನಿಸ್ತಾವೆ, ಒಮ್ಮೆ ಟ್ರೈ ಮಾಡಿ ನೋಡಿರಿ. ಏನು ಬೆಲ್ಲ ಕಡಿಮೆ ಹಾಕ್ಬೇಕ್ರಿ, ಯಾಕಂದ್ರೆ ನನ್ನ ಸಣ್ಣ ದೊಡ್ಡ ಮಗಗೆ ಬೆಲ್ಲ ಸೇರಂಗಿಲ್ಲ ಜಾಸ್ತಿ. ಹೀಗಾಗಿ ಈ ರೀತಿಯಾಗಿ ಮಾಡಿರ್ತೀನಿ. ಮೊದಲ ಎಣ್ಣೆ ಕಾಸ್ಕೊಳ್ಳೋದ್ರಿ, ಸಾಸ್ವೆ, ಮೆಂತ್ಯ, ಮೆಣಸಿನ್ಕಾಯಿ, ಇಂಗ್ರಿ, ಒಣ ಮೆಣಸಿನ್ಕಾಯಿ ಮತ್ತು ಹಿಂಗೆ ಹಾಕ್ಕೊಳ್ಳೋದ್ರಿ. ಅವ್ನ ಹಾಕೊಂಡ್ಮೇಲೆ ಹಿಂಗೆ ನೀವು ಆಮೇಲೆ ಹಾಕೊಂಡ್ರೆ ನಡಿತೈತ್ರಿ, ನಾನು ಈಗ ಹಾಕೊಂಡ್ರೆ ನಡಿತೈತಿ. ಇನ್ನು ಆಮೇಲೆ ಬೆಲ್ಲ ಜಜ್ಜಿಟ್ಕೊಂಡಿರ್ತಿರಲ್ಲ, ಅದನ್ನ ಏನು ಮಾಡೋದಂದ್ರೆ ಆ ಎಣ್ಣೆ ಬಿಸಿ ಎಣ್ಣೆ ಒಳಗೆ ಹಾಕ್ಕೊಳ್ಳೋದ್ರಿ. ಹಾಕ್ಕೊಂಡು ಅದನ್ನು ಪೂರ್ತಿ ಬೆಲ್ಲದ ಕರಗು ತನಕನೂ ಅದ್ರಾಗ ಪೂರ್ತಿ ಚಮಚಲೆ ಏನು ಮಾಡೋದು ಅಂತಂದ್ರೆ ಅಳಗ್ಯಾಡ್ಸೋದ್ರಿ. ಈ ರೀತಿ ನೋಡಿರಿ ಬೆಲ್ಲ ಅದೇನಾಗ್ಬೇಕಪ್ಪ ಅಂತಂದ್ರೆ ಈ ರೀತಿಯಾಗಿ ಕರಿಗೆ ನೋಡ್ರಿ, ಹಿಂಗೆ ನೀರು ನೀರು ಹಂಗೆ ಆಗ್ತತಿ. ಏನಪ್ಪ ನೀರು ಒಂದು ಹನಿ ಕುಡ್ಸುವಂಗಿಲ್ಲ ರೀ ಇದಕ್ಕೆ. ನೀವು ಕಂಚಿಕಾಯಿನೂ ಹಿಂಗೆ ಮಾಡಿರಿ, ಕಂಚಿಕಾಯಿ ಕೆಡಂಗಿಲ್ಲ. ಭಾಳ ಜನ ಹೇಳೋದು ಕೇಳಿರ್ತಾರೆ ನಾನು, ಕಂಚಿಕಾಯಿ ಕೆಟ್ಬಿಡ್ತಾವ್ರಿ ಫ್ರಿಜ್ನಾಗ ಇಡ್ತೇವೆ ನಾವು ಅಂಥೇಳಿ. ಇದೇ ರೀತಿ ಮಾಡ್ಕೊಂಡ್ರೆ ಅವು ಕೆಡಂಗಿಲ್ಲ. ಇನ್ನು ಅದು ಬೆಲ್ಲ ಎಲ್ಲ ಕರಗುತ್ತಲ್ರಿ, ಕರಗಿದ ತಕ್ಷಣ ಒಂದು ಸ್ವಲ್ಪ ಉಪ್ಪು, ಇದು ಅರಶಿನ ರೀ, ಅರಶಿನ ಮತ್ತು ಖಾರ ಹಾಕಿಬಿಡುದ್ರಿ. ಖಾರ ಖಾಲಿ ಹಾಕಿ ಬಂದಿತ್ತು ಆ ಡಬ್ಬ ಬ ಜಾರ್ ಒಳಗಿಂದ ಅಂಥೇಳಿ ನಾನು ಹಿಂಗೆ ಒಮ್ಮೆ ಇದನ್ನು ಮಾಡಿದ್ನಿ. ನೀವು ಹಂಗೆ ಮಾಡಿಗಿಡ್ರಿ ಮತ್ತು ಚಮಚಲ್ಲೇ ನೋಡ್ಕೊಂಡು ಹಾಕೋರಿ. ಉಪ್ಪು ನಾನು ಈಗ ಹಾಕ್ಲಿಲ್ಲ ರೀ, ಯಾಕಂದ್ರೆ ಉಪ್ಪನ್ಯಾಗ ಕಳತ್ ಕಳತಿದ್ದು ಅಲ್ರಿ ಅವು ಬರೋಬ್ಬರ ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕೋಬೇಕಂತೇಳಿ ಟೇಸ್ಟ್ ನೋಡ್ಕೊಂಡನ ಲಾಸ್ಟ್ ಹಾಕ್ಕೊಂಡೆ. ಮತ್ತು ನಿಮ್ಗೆ ಬೆಲ್ಲ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು ರೀ. ನಾ ಮತ್ತು ಇದಕ್ಕೆ ಆನಾಗಿನ ಹಿಡಿದಂಗೆ ರೀ ಸುಮ್ಮನೆ ಇಷ್ಟ. ನಾ ಇಷ್ಟೆಲ್ಲ ರೆಡಿ ಮಾಡ್ಕೊಂಡೀನಿ, ಅವೆಲ್ಲ ಕಳ್ತಾವ ಅಂತೇಳಿ ಫಸ್ಟ್ ಕ್ಲಾಸ್ ಇಷ್ಟು ರೆಡಿ ಮಾಡ್ಕೊಂಡಂಗಾರ ಇನ್ನೇನು ಕೂಡಿಸ್ಬೇಕು ಅನ್ನಕತ್ತೀನಿ, ನಿಂಬೂನ ಕಳ್ತಿಲ್ಲ ರೀ. ಏನು ಮಾಡೋದ್ರಿ ನೋಡಾಕತ್ತೀರಿ ನೀವು ಹೆಂಗೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಹತ್ತು ದಿನ ಬಿಡಬೇಕಾಗಿತ್ತು, ಏನು ಎಲ್ಲಿ ಮಿಸ್ಟೇಕ್ ಆತೋ ಗೊತ್ತಾಗಲಿಲ್ಲ. ಬಟ್ ನೈಂಟಿ ಪರ್ಸೆಂಟ್ ಆಗಿದ್ದು ರೀ. ಇನ್ನೇನು ಮಾಡಲಿಪ್ಪ ಇವ್ನು ಹಿಂಗೆ ಹಾಕ್ಬಿಡು ತೆಗಿ ಅಂತೇಳಿ. ಯಾಕಂದ್ರೆ ದೊಡ್ಡ ಮಗ ದಿನ ಕೇಳಾಕತ್ತಾನ ರೀ ನನಗೆ, ಉಪ್ಪಿನಕಾಯಿ ಅದು ಅಮ್ಮ, ಉಪ್ಪಿನಕಾಯಿ ಅದಾವನ ಅದಾವನ ಅಂತೇಳಿ. ಮೊನ್ನೆ ಮನೆ ಕ್ಲೀನ್ ಮಾಡುವಾಗ ಒಂದು ದೊಡ್ಡ ಬರ್ನಿ ಉಪ್ಪಿನಕಾಯಿನ ಒಡೆದು ಬಿಟ್ಟೇನಿ ರೀ. ಬರ್ನಿ ಅಂದ್ರೆ ಗಾಜಿಂದ ಜಾರೊಳಗಿನ್ನೂ ಒಡೆದು ಬಿಟ್ನಿ, ಕೈ ಜರದು ಬಿದ್ದು ಬಿಡ್ತಾವತ್ತ. ಸೊ ಅದಕ್ಕೆ ಇನ್ನೇನು ಮಾಡ್ಬೇಕಂತೇಳಿ ಹಿಂಗೆ ಮಾಡ್ಕೊಂಡೆ, ಬಿಸಿ ಮಾಡುವಂಗಿಲ್ಲ ರೀ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡೀನಿ. ಏನು ಸ್ಕಿಪ್ ಮಾಡಿದೇನಂದ್ರೆ ಬೆಳ್ಳುಳ್ಳಿನ ಮರ್ತು ಬಿಟ್ಟೇನಿ ರೀ ನಾನು. ಮತ್ತೊಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು, ಎಣ್ಣೆ ಕಾದ ಕೂಡಲೇ ಬೆಳ್ಳುಳ್ಳಿ ಹಾಕ್ಕೊಂಡು ಹಾಕ್ಕೊಂಡು ಬೆಳ್ಳುಳ್ಳಿ ಅವು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು ಬೆಳ್ಳುಳ್ಳಿ ತೊಗೊಂಡು ಏನು ಮಾಡಿದ್ನಿ ಅಂದ್ರೆ ಇದಕ್ಕೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡ್ರಿ. ಅದಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡು ಬಿಟ್ನಿ.
ಯಾಕಂದ್ರೆ ಟೈಮ್ ಆಗಿಬಿಟ್ಟಿತ್ತು ಅಷ್ಟೊತ್ತಿಗೆ.
ಸೊ ಇದು ಮಿಸ್ಟೇಕೋ ಏನೋ ಗೊತ್ತಿಲ್ಲ, ಬಟ್ ಏನೋ ಆಗಿಲ್ಲ ರೀ, ಚಲೋ ಆಗ್ಯಾವ.
ಇಲ್ಲ ಅಲ್ಲೇ ಶೇಂಗಾ ಹುರಿದು ಗುರೆಳ್ಳು ಪುಡಿ ಗುರೆಳ್ಳು ಹುರಿದು ಆರಾಕಿಡಬೇಕಾಗಿತ್ತು.
ಬೆಳ್ಳುಳ್ಳಿನೂ ಚಲೋ ಟೇಸ್ಟ್ ಕೊಡಾಕತ್ತಾವು, ಉಪ್ಪಿನಕಾಯಿ ತಿನ್ನಾಕತ್ತೀವಿ ದಿನ ನಾವೀಗ.
ಇತ್ತ ಮೊದಲು ಉಪ್ಪಿನಕಾಯಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡು, ಯಾಕಂದ್ರೆ ಭಾಳ ದಿನ ಆಗಿತ್ತು ನನಗೆ ಉಪ್ಪಿನಕಾಯಿ ಹಾಕಬೇಕಾಗಿತ್ತು ಅಂಥೇಳಿ.
ಸೊ ಇನ್ನು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೋಬೇಕಾಗಿತ್ತು. ಮೆಂತ್ಯ ಎಲ್ಲ ಸೊಸ್ಕೊಂಡಿದ್ದು ಹೆಚ್ಕೊಂಡಿರಿ. ಹೆಚ್ಕೊಂಡು ನಾನು ಹೆಸರು ಬೇಳೆ ಹಾಕಿ ಮಾಡಿರ್ತೀನಿ ರೀ ಮೆಂತ್ಯ ಸೊಪ್ಪಿನ ಪಲ್ಯ.
ಇನ್ನು ಈಗ ತೊಗರಿ ಬೇಳೆ ನೆನೆ ಹಾಕ್ಕೊಂಡಿದ್ದೆ ರೀ ಮೆಂತ್ಯ ಪಲ್ಯಕ್ಕೆ. ತೊಗರಿ ಬೇಳೆ ಹಾಕ್ಕೊಂಡು ಮೆಂತ್ಯ ಪಲ್ಯ ಮಾಡ್ಕೊಂಡು.
ನೀವು ಯಾವ ಪಲ್ಯ ಯಾವ ಬೇಳೆ ಹಾಕ್ತೀರಿ ಕಮೆಂಟ್ ಮಾಡಿರಿ. ತೊಗರಿ ಬೇಳೆ ಹಾಕಿನೂ ಮಾಡ್ತಾರೆ, ಟೇಸ್ಟ್ ಕೊಡ್ತೈತಿ. ಒಮ್ಮೊಮ್ಮೆ ಹೆಸರು ಬೇಳೆ ಹಾಕ್ತಾರೆ, ಒಮ್ಮೆ ಮ್ಯಾಮ್ ಏನು ಮಾಡ್ತಾರೆ ಅಂದ್ರೆ ತೊಗರಿ ಬೇಳೆ ಹಾಕ್ತೀನಿ. ಸ್ವಲ್ಪ ಹೆಸರು ಬೇಳೆ ಜಾಸ್ತಿ ಇದ್ದ ಕೂಡಲೇ ಹೊಳ್ಳ ಮಳ ಹೆಸರು ಬೇಳೆನ ಹಾಕಿರ್ತೀನಿ ರೀ. ಇನ್ನು ನಾರ್ಮಲ್ ಒಗ್ಗರ್ಣೆ ಕೊಡೋದು ರೀ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕೊಟ್ಟ ಮೇಲೆ ಹೆಸರು ಬೇಳೆ ನೆನೆ ಹಾಕಿರ್ತಿರಲ್ಲ ಅವನ್ನ ಹಾಕೊಳ್ಳೋದು. ಆಮೇಲೆ ಸೊಪ್ಪು ಹಾಕೋದು ನೋಡಿರಿ. ಸೊಪ್ಪು ಎಣ್ಣೆಯಾಗ ತಾಳ್ಬೇಕ್ರಿ, ಭಾಳ ಟೇಸ್ಟ್ ಕೊಡ್ತತಿ. ನಾವಂತೂ ಒಂದು ಹನಿ ನೀರು ಮುಟ್ಸಂಗಿಲ್ಲ ರೀ ಇರೋದು ಹೇಳ್ಬೇಕಂದ್ರೆ. ಸೊಪ್ಪಿನ ಪಲ್ಯಕ್ಕೆ ಸ್ಪೆಷಲಿ ಒಟ್ಟು ಮತ್ತು ಈ ಉಪ್ಪಿನೊಳಗೆ ಬೆಂದು ಬಿಡ್ತೈತೆ ರೀ. ಈ ಉಪ್ಪು ಏನು ಹಾಕ್ತಿರಲ್ಲ, ಇದೇ ನೀರು ಬಿಡ್ತೈತಲ್ಲ, ಬೆಂದು ಬಿಡ್ತೈತಿ. ಯೂಶ್ವಲಿ ಉಪ್ಪು ಹಾಕಿದ ಮೇಲೂ ಭಾಳ ತನಕ ಬೇಯ್ಸಂಗಿಲ್ಲ, ನಾವು ತೆಗ್ದು ಬಿಡ್ತೀವಿ ರೀ. ಆಗ ಆರಿಸಿಟ್ಬಿಡ್ತೀವಿ ಈ ಕಡೆ ತೆಗೆದು, ಚಲೋ ಆಕತಿ ಪಲ್ಯ. ಇಲ್ಲ ಅಂತಂದ್ರೆ ಏನಾಗ್ತೈತಂದ್ರೆ ಸ್ವಲ್ಪ ನೀರು ನೀರು ಆದ ಕೂಡಲೇ ಅದು ಮೊದಲ ಈಟಾಗಿರ್ತೈತಿ ರೀ ಸೊಪ್ಪು ಕರಿಗೆ, ಮತ್ತೊಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿಬಿಡ್ತೈತಿ, ಟೇಸ್ಟು ಕೊಡೋದಿಲ್ಲ ರೀ ನೀರಾಗ ಕುದೀತಂತಂದ್ರೆ. ಇನ್ನು ಇಲ್ಲಿಂದಪ್ಪ ಏನು ಮಾಡ್ಕೊಂಡೆ ಅಂದ್ರೆ ಒಂದು ಸ್ವಲ್ಪ ಇದ್ರ ಪಲ್ಯ ಮಾಡ್ಕೊ ಅವ್ರಿಕಾಳು ಪಲ್ಯ ಇತ್ತಲ್ಲ, ಅದೊಂದು ಮಾಡ್ಕೊಳ್ಳೋದಿತ್ತು. ಕುದಿಸಿದ್ನಿ, ಹೊಚ್ಚಿದ್ನಿ, ಏನು ಮಾಡೋದು ಅಂದ್ಕೊಂಡು ಒಗ್ಗರ್ಣೆ ಕೊಟ್ಕೊಂಡು. ಇದಕ್ಕೆ ಖಾರ ಅದು ರುಬ್ಕೊತಾರೆ, ನಾನೇನು ರುಬ್ಕೊಳಕ್ಕೆ ಹೋಗಿರಲಿಲ್ಲ. ಆ ಕಡೆ ಒಗ್ಗರ್ಣೆ ಕೊಟ್ಕೋತಾನೆ, ಈ ಕಡೆ ಗುರಳ್ ಪುಡಿ ಮಾಡ್ಕೊಂಡು. ಯಾಕಂದ್ರೆ ಲೇ ಅವಾಗೊಂದು ಇವಾಗೊಂದು ಮಾಡ್ಕೋತ ಕುಂತ್ರೆ ಭಾಳ ಲೇಟ್ ಆಕೈತೆ ರೀ. ಹುರಿದಿದ್ದು ರೀ ಫಸ್ಟ್ ಕ್ಲಾಸ್. ನನಗೆ ಇದೊಂದು ಗೊತ್ತಾಕಿರ್ಲಿಲ್ಲ ರೀ ಒಟ್ಟು ಹುರಿತಾವಿಲ್ಲೋ ಅಂಥೇಳಿ. ಯಾರನ್ನಾರ ಕೇಳಿಬಿಟ್ಟಿರ್ತೇನೆ ನಾನು, ನೋಡಿರಿ ಹುರಿದಾವಿಲ್ಲೋ ಅಂಥೇಳಿ. ದೊಡ್ಡವ್ರನ್ನ ಒಂದು ಸ್ವಲ್ಪ ತಿಳು ಗೊತ್ತಿದ್ದವ್ರಿಗೆ ಕೇಳಿಬಿಟ್ಟಿರ್ತೇನೆ ರೀ ನಾನು. ಈ ಕಡೆ ಮಿಕ್ಸಿಗೆ ಅದನ್ನ ಹಾಕ್ಕೊಂಡಿರಿ. ಗುರಳ್ ಪುಡಿ ಇಲ್ಲಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಊಟ ಅಡ್ಗೆ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಇದ್ರಾಗ ನಮ್ಮ ಕಡೆ ಗಂಡನ ಮನೆ ಕಡೆ ಅಂತೂ ಈ ಊರಾಗಂತೂ ನಾನು ನೋಡ್ತೇನಲ್ಲ, ಕಾಳು ಪಲ್ಯಗೂ ಗುರಳ್ ಪುಡಿ ಹಾಕ್ತಾರೆ ರೀ. ನಾವು ಚೌಳಿಕಾಯಿ ಒಂದಿಷ್ಟು, ಬದ್ನಿಕಾಯಿ ಒಂದಿಷ್ಟು ಪಲ್ಯಗಳಿಗೆ ಅಟ್ಟ ಹಾಕ್ತೇವೆ ನಮ್ಮ ತವ್ರ ಮನೆಗೆ. ಇಲ್ಲಿ ಇಲ್ಲಿ ಎಲ್ಲದಕ್ಕೂ ಹಾಕ್ತಾರೆ. ಇನ್ನು ಅದು ಪುಡಿ ಮಾಡ್ಕೊಳಲ್ರಿ, ಅದನ್ನು ತೆಗೆದು ಒಂದು ಡಬ್ಬಿಗೆ ಹಾಕಿಟ್ಕೊಂಡಿರಿ. ಆ್ಯಕ್ಚುಲಿ ಟಪ್ಪರ್ವೇರ್ ಡಬ್ಬಿ ಹಾಕಿಟ್ಕೊಂಡ್ರೆ ಚಲೋ ಇರ್ತೈತೆ ರೀ. ಎಲ್ಲ ಖಾಲಿ ಆಗ್ಯದಾವ, ಬರೀ ಕಾಯಿಪಲ್ಯ ಅದನ್ನ ಇದನ್ನು ಹಾಕಿಟ್ಬಿಟ್ಟೀನಿ ಸರಿ. ಅದಕ್ಕೆ ಸ್ಟೀಲಿನ ಡಬ್ಬಿ ಹಾಕ್ಕೊಂಡು ಫ್ರಿಜ್ನಾಗ ಇಟ್ಟಿರ್ತೇನೆ ರೀ. ನಾ ಸ್ವಲ್ಪ ಜಾಸ್ತಿ ಮಾಡ್ಕೊಂಡೆ ಅಂದ್ರೆ ಫ್ರಿಜ್ನಾಗ ಇಟ್ಬಿಡ್ತೇನೆ ರೀ. ಯಾಕಂದ್ರೆ ಇಲ್ಲಿಕಂದ್ರೆ ಕಮಟ್ ಆಗಿಬಿಡ್ತೈತಿ. ನೀವು ಬೇಕಂದ್ರೆ ಹೊರಗಿಟ್ಟು ನೋಡಿರಿ, ಕಮಟ್ ಆಗೇ ಬಿಡ್ತೈತಿ. ಸೊ ಏನಪ್ಪ ಅಂತಂದ್ರೆ ಫ್ರಿಜ್ನಾಗ ಇಟ್ಕೊಂಡ್ರೆ ಭಾಳ ದಿನ ಬರ್ತೈತಿ. ಇನ್ನು ಶೇಂಗಾ ಇದ್ದುಲ್ಲ, ಶೇಂಗಾ ಪುಡಿ ಮಾಡ್ಕೊಳ್ಳೋದಿತ್ತು. ಇನ್ನೊಂದು ಜಾರ್ ತೊಗೊಂಡೆ, ಶೇಂಗಾ ತೊಗೊಂಡೆ, ಶೇಂಗಾ ಪುಡಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು. ಶೇಂಗಾ ಪುಡಿನೂ ಬೇಕು ರೀ ಅಡ್ಗೆಗೆ, ಟೇಸ್ಟ್ ಭಾಳ ಆಕೈತಿ. ಆ್ಯಕ್ಚುಲಿ ಎಳ್ಳಿನ ಪುಡಿ ಮಾಡ್ಕೊತಾರೆ, ಕೊಬ್ಬರಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ನಾವೆಲ್ಲ ಅಷ್ಟು ಮಾಡ್ಕೊಳ್ಳೋಲ್ರಿ. ಗುರಳ್ ಪುಡಿ, ಶೇಂಗಾ ಪುಡಿ ಅದು ಎರಡು ದಿನ ಬರುತ್ತೆ, ಅಷ್ಟು ದಿನ ಮತ್ತೊಂದು ತಿಂಗ್ಳು ಗ್ಯಾಪ್ ಆಕೈತಿ. ಸೊ ಶೇಂಗಾ ಪುಡಿ ಮಾಡ್ಕೊಂಡು ಮತ್ತು ಇನ್ನು ಉಳ್ದಿದ್ದು ಒಂದಿಷ್ಟು ಅರ್ಧ ಶೇಂಗಾ ಪುಡಿ ಆಯ್ತು, ಇನ್ನು ಅರ್ಧ ಶೇಂಗಾ ಚಟ್ನಿ ಮಾಡ್ಕೋಬೇಕಲ್ರಿ. ಬೆಳ್ಳುಳ್ಳಿ ಸುಲಿದಿದ್ದು, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಕ್ಕೋಬೇಕಿತ್ತು ರೀ. ಕರಿಬೇವು ತೊಳೆದು ಒಣಗಿಸಿಟ್ಕೊಂಡಿರಲಿಲ್ಲ, ಹಿಂಗೆ ಕರಿಬೇವು ಹಾಕಲಿಲ್ಲ. ಇನ್ನು ಹಿಂಗೆ ಹಾಕ್ಕೊಂಡೆ ರೀ. ಉಪ್ಪು ಹಾಕ್ಕೊಂಡು, ಖಾರ, ಅರಿಶಿನ, ಮತ್ತು ಇನ್ನೊಂದು ಏನು ಹಾಕೋಬೋದಪ್ಪ ಅಂದ್ರೆ ಸ್ಪೆಷಲಾಗಿ ಅಂದ್ರೆ ಹವಿಜ್ ಹಾಕೋಬೋದು ನೋಡಿರಿ. ಕೊತ್ತಂಬರಿ ಕಾಳು ಅಂತೀವಲ್ಲ ನಾವು, ಅವನು ಟೇಸ್ಟ್ ಭಾಳ ಕೊಡ್ತೈತೆ ರೀ ಅದಕ್ಕೆ. ಸ್ವಲ್ಪ ಮತ್ತು ಸಕ್ರೆ ಹಾಕ್ಕೊಂತಾರೆ ರೀ. ನಾವು ಕಡಿಮೆ ಸಕ್ರೆ ಹಾಕೋದು, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಸ್ವೀಟ್ ಇಷ್ಟ ಆಗಂಗಿಲ್ಲ. ಹೀಗಾಗಿ ಖಾರ ಮುಂದಿರ್ತೈತೆ ನಮ್ದು ಯಾವಾಗ್ಲೂ. ಸೊ ಖಾರ ಉಪ್ಪು ಮುಂದೆ ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ ಮುಂದೆ ಇಟ್ಕೊಂಡು, ಅಂದ್ರೆ ಜಾಸ್ತಿ ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಒಂದು ಎರಡು ರೌಂಡ್ ಅನ್ಸಿದಂದ್ರೆ ಶೇಂಗಾ ಚಟ್ನಿ ರೆಡಿ. ಒಂದು ಯಾಕೆ ಡಿಲೇ ಆಕೈತೆ ಅಂದ್ರೆ ಶೇಂಗಾ ಚಟ್ನಿ ಮಾಡಕ್ಕೆ ನಾವು ಮ್ಯಾಲಿನ ಸಿಪ್ಪೆ ತೆಗಿತೀವಿ ರೀ. ಮ್ಯಾಲಿನ ಸಿಪ್ಪೆ ತಕ್ಕೋತ ಕುಂತ್ನಿ ಅಂದ್ರೆ ನನಗೆ ಕೇರಾಕದು ಬರಂಗಿಲ್ಲ. ಇದು ಸಮಸ್ಯೆ ಭಾಳ ಆಕೈತೆ ನನಗೆ. ಸ್ವಲ್ಪ ನಿಂತ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಕೇರ್ಕೊಂಡು ಬರ್ಗೋಡದಂದ್ರೆ ಟೈಮ್ ಆಗೇ ಬಿಟ್ಟಿರ್ತೈತಿ. ಇನ್ನು ಅಷ್ಟು ಅನ್ಕೊಡೋದು ಟೈಮ್ ಆಗೈತಿ, ಇವ್ರು ಬಂದ ಬಿಟ್ಟರು, ರೊಟ್ಟಿ ಬಡ್ದಿರಲಿಲ್ಲ, ಪಲ್ಯ ಅಷ್ಟೇ ಮಾಡಿ ಕುಂತಿದ್ದೆ. ಅಂದ್ರೆ ಅನ್ನ ಸಾರು ಪಲ್ಯ ಮಾಡಿದ್ನಿ ರೀ, ರೊಟ್ಟಿ ಮಾಡಿರಲಿಲ್ಲ. ರೊಟ್ಟಿ ಬಡಿತೇನೆ ರೀ ಅಂದರೆ ಏ ಬ್ಯಾಡ ಅನ್ನಕತ್ರಿ ಇವರು. ಮತ್ತು ಎರಡು ನಿಮಿಷ ಅಂದಾಕಿನ ಸ್ವಲ್ಪ ಫಾಸ್ಟಾಗೇನ್ರಿ ಈಗ ರೊಟ್ಟಿ ಬಡಿಯೋದ್ರಾಗ. ಇನ್ನೂ ಚಲೋ ಆಗಾಕತ್ತಿಲ್ಲ, ಅಷ್ಟೇ ಕಷ್ಟ ಅದಾವೆ ರೊಟ್ಟಿನ. ಒಂದು ಸೆವೆಂಟಿ ಪರ್ಸೆಂಟ್ ಬಂದಾವ ಒಂದು ಲೆಕ್ಕಕ್ಕೆ. ಬಟ್ ಏನಪ್ಪ ಅಂದ್ರೆ ಬಿಸಿ ಬಿಸಿ ಹೊತ್ತು ತಿನ್ನೋದು ಇದು ಕಂಡೀಷನ್ ಕಂ ಅಪ್ಲೈ ಇದು ಕಂಪಲ್ಸರಿ ಕಂಡೀಷನ್ ಇದೆ. ಸೊ ರೊಟ್ಟಿ ಮಾಡಿದೆ, ರೊಟ್ಟಿ ಊಟ ಮಾಡಿದ್ವಿ ನೋಡಿರಿ. ಏನೇನು ಐತಿ ಊಟಕ್ಕೆ ಇವತ್ತು? ಮೂಲಂಗಿ ಸೊಪ್ಪು, ಅವ್ರಿಕಾಳು ಪಲ್ಯ, ಮತ್ತು ಏನಪ್ಪ ಮೆಂತ್ಯ ಸೊಪ್ಪಿನ ಪಲ್ಯ. ಇನ್ನೊಂದು ಗಿಮಿಕ್ ಏನು ಮಾಡಿದ್ನಿ ಅಂದ್ರೆ, ಅವ್ರಿಕಾಳು ಪಲ್ಯಕ್ಕೆ ಬೆಳಿಗ್ಗೆ ನೆನೆಸಿಟ್ಟಿದ್ನಲ್ರಿ ಮೆಂತ್ಯ ಕಾಳು ಜೀರಿಗೆ ಹಾಕಿದ್ನಿ. ಇವತ್ತಿಗೂ ಗೊತ್ತಿಲ್ಲ ನಮ್ಮ ಮನೆಯವ್ರಿಗೆ, ಇನ್ನು ವಿಡಿಯೋ ನೋಡಿದ್ಮೇಲೆ ಬಂದು ಕೇಳ್ತಾರಷ್ಟೇ ಇನ್ನು. ಸೊ ಅದಾದಮೇಲೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ನಂದು ಊಟ ಮಾಡ್ಕೊಂಡು ರೀ, ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಕೂಡಲೇ ಸ್ವಲ್ಪ ರೊಟ್ಟಿ ಅಂತಂದ್ರೆ ನೋಡ್ರಿ ಎಲ್ಲ ಕಡೆ ಹಿಟ್ಟ ಇರ್ತೈತೆ. ಹಿಂಗೆ ಕಿಟಕಿ ಗಿಡಕಿ ಅವತ್ತೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಬಡ ಬಡ ಗಿಡಗಳು ತೊಳ್ಕೊಂಡು. ಈ ಗಿಡಗಳು ನನ್ನ ಪ್ರಾಣ ಇದ್ದಂಗೆ ರೀ. ಇವು ನೋಡ್ದಾಗೊಮ್ಮೆ ನನಗೊಂದು ಸಂಪೂರ್ಣ ಖುಷಿ ಆಗ್ತೈತಿ. ಇನ್ನೂ ಇನ್ನೂ ಜಾಸ್ತಿ ಗಿಡ ಹಚ್ತಿದ್ದೆ ನಾ ಕರೆ ಹೇಳ್ಬೇಕಂದ್ರೆ. ಬಟ್ ಏನಂತಂದ್ರೆ ಮೇಂಟೈನ್ ಆಗಂಗಿಲ್ಲ ಅನ್ನೋಕ್ಕಿಂತ ನನ್ನ ಸಣ್ಣ ಮಗ ಭಾಳ ಓಡಾಳದಾನ ರೀ. ಮತ್ತು ಅಲ್ಲಿ ಇಲ್ಲಿ ಇಡಾಕು ಕೊಡಂಗಿಲ್ಲ. ಅದಕ್ಕೆ ಅವ್ನು ನಿಲ್ಕ್ಲಾರ್ದಂಗೆ ಅಡುಗೆ ಮನೆ ವಿಂಡೋದಾಗ ಇಟ್ಟಿದ್ದೆ ನಾ ಅವನ್ನೆಲ್ಲಾನು. ಒಂದೇ ಒಂದು ಐತ್ರಿ ಹೊರಗಡೆ ಹಾಲ್ನ್ಯಾಗ, ಬಟ್ ಅದು ಅಷ್ಟೇನು ನಿಲ್ಕಂಗಿಲ್ಲ. ತೊಳ್ಕೊಬೇಕ್ರಿ ಸ್ವಚ್ಛಾಗಿ, ಎಲ್ಲ ಎಣ್ಣೆ ಎಣ್ಣೆ ಆಗಿದ್ದು. ಹಿಂಗಾಗಿ ಮತ್ತು ಅಡುಗೆ ಮನ್ಯಾಗ ಇಟ್ಟಿರ್ತೇನಲ್ರಿ, ಎಣ್ಣೆ ಆಗ್ತಾವೆ. ಆದ್ರೆ ಇಷ್ಟು ಚಂದ ಬೆಳ್ಯಾಕತ್ತಾವ ಅಂದ್ರೆ ರೀ, ಅಲ್ಲೇ ಸೂರ್ಯನ ಬೆಳಕು ಚಲೋ ಬೀಳ್ತೈತೆ ರೀ. ಮತ್ತು ನೀರು ಚೇಂಜ್ ಮಾಡ್ತಾ ಇರ್ತೇನೆ. ಎರಡು ಮೂರು ದಿನಕ್ಕೊಮ್ಮೆ ನೀರು ಚೇಂಜ್ ಮಾಡಿಬಿಟ್ರೆ ಭಾಳ ಚಲೋ ರೀ. ದಿನ ಏನು ಮಾಡಬಾರ್ದು, ಮಾಡಲಿಕ್ಕೂ ನಡಿತೈತೆ ರೀ. ಮಾಡಿದ್ರು ಏನು ಇದು ಅಲ್ರಿ, ಸುಮ್ಮನೆ ಇಪ್ಪತ್ತೆಂಟು ತಗ ಇಪ್ಪತ್ತೆಂಟು ಸರಿ ತೆಗೆದು ಹಾಕೋದು ಮಾಡೋದಕ್ಕೈತೆ ಅಷ್ಟೇ. ಅದಕ್ಕೆ ಚಂದಾಗಿ ಏನು ಮಾಡ್ಬಿಡೋದು ಅಂತಂದ್ರೆ, ಒಂದು ಎರಡು ದಿನಕ್ಕೊಮ್ಮೆ ಚಂದಾಗಿ ಈ ರೀತಿ ಗ್ಲಾಸ್ ತೊಳೆದು ಆ ನೀರು ಚೇಂಜ್ ಮಾಡಿ ಏನು ಮಾಡ್ಬಿಡೋದು ರೀ, ಹೊಳ್ಳಿ ಗಿಡ ಹಾಕಿಟ್ಬಿಡೋದು. ಮತ್ತು ಯಾರಿಗಾರ ಬೇಕಂದ್ರೆ ಕೊಟ್ಟಿರ್ತೀನಿ, ಮತ್ತು ಹೊರಗಿನ ಗಿಡ ಕಟ್ ಮಾಡಿ ಒಳಗೆ ಇಟ್ಕೊತೀನಿ. ಈ ರೀತಿಯಾಗಿ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಆಗ್ಯದ ನೋಡ್ರಿ, ಎಂಟು ಗಿಡ ಆಗ್ಯದ ಹೆಚ್ಚು ಕಡಿಮೆ ಈಗ. ಸೊ ಮತ್ತೆಲ್ಲ ಅಲ್ಲಿ ವಿಂಡೋ ಕ್ಲೀನ್ ಮಾಡ್ಕೊಂಡು ನೋಡ್ರಿ ಈ ರೀತಿಯಾಗಿ ಒರೆಸಿ ಅವನ್ನ ಇಟ್ಕೋತ ಬಂದೆ. ಗ್ಯಾಸ್ ಕಟ್ಟಿ ಕ್ಲೀನ್ ಆಯ್ತು. ಉಪ್ಪಿನಕಾಯಿ ಎಲ್ಲ ರೆಡಿ ಕೂಡಿಸಿಟ್ಟಿದ್ನಲ್ರಿ, ಅವನ್ನ ಜಾರಿಗೆ ಹಾಕಬೇಕಾಗಿತ್ತು. ಒಣ ಜಾರ್ ಇರ್ಬೇಕು ರೀ. ಇದನ್ನು ಏನು ಉಪ್ಪು ಹಾಕಿ ಇದನ್ನು ಮಾಡ್ಕೋತ ಬಂದಿದ್ನಲ್ರಿ, ಕಳಿಸಿದ್ನೆಲ್ಲ, ಅದೇ ಇದ್ರಾಗ ಹಾಕಿಬಿಟ್ನಿ. ಇನ್ನೊಂದು ಸ್ವಲ್ಪ ಉಪ್ಪು ಅಲ್ಲೇ ಇದ್ದಿದ್ರಾಗ ಕುಡ್ಕೋತಂತ ಹೇಳಿ. ಏನೂ ಆಗಿಲ್ಲ, ಟೇಸ್ಟಿಯಾಗ್ಯಾವು. ಸ್ವಲ್ಪ ಬೆಲ್ಲ ಕಡಿಮೆ ರೀ ನಮ್ದು, ಖಾರ ಉಪ್ಪು ಮುಂದೆ ನನ್ನ ದೊಡ್ಡ ಮಗಗೆ ಹಂಗೆ ಬೇಕಾಗಿತ್ತು. ಸ್ವಲ್ಪ ಖಾರನ ಕಡಿಮೆ ಹಾಕಿದ್ದೇನೆ ಇರುದ್ರಾಗನ, ಬಟ್ ಆದರೂ ಕೂಡ ಖಾರ ಚಲೋ ಆಗ್ಯಾವ ರೀ. ಸೊ ಎಲ್ಲ ಹಾಕಿ ಇಟ್ಟು ಇನ್ನೇನಪ್ಪ ಅಂತಂದ್ರೆ ಇಷ್ಟೆಲ್ಲ ಮಾಡಿ ಮನೆ ಒರೆಸ್ಕೋಬೇಕೈತ್ರಿ ನಾ ಇನ್ನು. ಯಾಕಂದ್ರೆ ಇವತ್ತು ಭಾಳ ಕೆಲಸ ಆಗಿದ್ದು, ಮನೆ ಒರೆಸ್ಕೋಬೇಕು. ಮತ್ತು ಏನಪ್ಪ ಅಂತಂದ್ರೆ ಇವತ್ತು ಕಾರ್ತಿಕ್ ಮಂಗಳವಾರ ರೀ, ಹಿಂಗಾಗಿ ಲಾಸ್ಟ್ ಡೇ ಮಂಗಳವಾರ ಅಲ್ಲ ಅಂಥೇಳಿ ದೀಪ ಹಚ್ಚಕ್ಕೆ ಹೋಗೋದಿತ್ತು. ಅದರ ಸಲುವಾಗಿ ಏನು ಮಾಡಿದ್ನಿ ಅಂತಂದ್ರೆ ಅವಸರ ಮಾಡಿಕೊಂಡು ರೆಡಿ ಮಾಡ್ಕೊಳಕತ್ತಿದ್ನಿ ರೀ ಎಲ್ಲನೂ. ಅಷ್ಟಾದರೂ ಕೂಡ ಎಷ್ಟೊತ್ತಾಗಿರ್ಬೇಕು ಹೇಳ್ರಿ. ನಾನು ಮನೆ ಇದೆಲ್ಲ ಉಪ್ಪಿನಕಾಯ್ದು ಹಾಕಿಡುವಾಗ ಹೆಚ್ಚು ಕಡಿಮೆ ನಾಲ್ಕೂವರೆ ಆಗೈತೆ ರೀ. ಇನ್ನೇನು ಅರ್ಧ ತಾಸ್ರ ನನ್ನ ಮಗ ಬಂದ ಬಿಡ್ತಾನೆ. ನನಗೆ ಸಿಟ್ಟು ಟೆನ್ಷನ್ ಆಗಿಬಿಟ್ಟಿತ್ತು, ಇವತ್ತು ಏನಪ್ಪ ಫುಲ್ ಡೇ ಇದಾತ್ಲಾ ಅಂಥೇಳಿ. ನಾವು ಬರ್ಗೋಡ್ದೆಲ್ಲ ಮನೆ ಒರೆಸಿ ಕ್ಲೀನ್ ಮಾಡ್ಕೊಂಡು ಕುಂದಿರ್ಬೇಕಂದ್ರೆ ಆಗಲೇ ಇಲ್ಲ. ನನ್ನ ಮಗ ಬಂದ ಬಂದ್ಮೇಲೆ ಮನೆ ಒರೆಸಿದ್ನಿ. ಇನ್ನೇನು ಮಾಡಿದ್ರೆ ಅವನ ವಿಡಿಯೋ ಮಾಡಾಕತ್ತಾನೀಗ. ಸ್ವಲ್ಪ ಕುಂತು ಎಕ್ಸಸೈಸ್ ಆಗಲ್ಲ ಅಂಥೇಳಿ ಈ ರೀತಿ ಕುಂತು ನೆಲ ಒರೆಸ್ಕೊಳಕತ್ತೀನಿ ಈಗ. ಸೊ ಕೆಲಸ ಒಂದು ಸ್ವಲ್ಪ ಕಡಿಮೆ ಆಗ್ಯಾವಲ್ರಿ ಈಗ, ಹೀಗಾಗಿ ಸ್ವಲ್ಪ ಎಕ್ಸಸೈಸ್ ಕಡಿಮೆ ಆಗೈತೆ ಅಂಥೇಳಿ ಈ ರೀತಿ ಕುಂತು ಒರೆಸ್ಕೊಳತ್ತೀನಿ. ಮನೆ ಭಾಳ ಕ್ಲೀನ್ ಅನ್ಸುತ್ತೆ ರೀ. ಮೊದಲೆಲ್ಲ ಹಿಂಗೆ ಒರೆಸ್ತಿದ್ವಿ ರೀ, ಇತ್ತೀಚೆಗೆ ಬಂದಾವ ಏನಪ್ಪ ಅಂದ್ರೆ ಅವು ಮಾಪದು. ಆಮೇಲೆ ರೆಡಿ ಆದೆ, ಯಾಕಂದ್ರೆ ಈರಣ್ಣನ ಗುಡಿಗೆ ಹೋಗ್ಬೇಕಾಗಿತ್ತು ಕಾರ್ತಿಕ್ ದೀಪ ಹಚ್ಚಕ್ಕೆ. ಮತ್ತು ನಮ್ಮ ಮನೆ ಹಿಂದೆಯವರು ನ್ಯೂಪ್ರಿಯ ಹೋಟೆಲ್ನವ್ರು ಕರಿಯಮ್ಮನ ಗುಡಿಯೊಳಗೆ ಪೂಜೆ ಇಟ್ಕೊಂಡೇವಿ ಬರ್ರಿ ಅಂತ ಹೇಳಿದ್ರು. ಸೊ ಎರಡಕ್ಕೂ ಅನುಕೂಲ ಆಗುವಂಗೆ ಟೈಮ್ ನೋಡ್ಕೊಂಡು ಕರೆಕ್ಟ್ ಎಂಟು ಪೌಣೆ ಎಂಟಕ್ಕದು ನಾನು ರೆಡಿ ಆದೆ. ರೆಡಿಯಾಗಿ ಚಾ ಇವ್ ನಮ್ಮ ಮಗ ಇಟ್ಟಿದ್ರು, ಚಹಾ ಕುಡಿದ್ವಿ ನಮ್ಮ ಮನೆಯವ್ರು ನಾವು. ಚಹಾ ಕುಡಿದು ಅಲ್ಲಿಂದ ಏನು ಮಾಡಿದ್ವಿ ಅಂತಂದ್ರೆ ಎಂಟು ಗಂಟೆಗಂದ್ರೆ ಮನೆ ಬಿಟ್ಟಿದ್ವಿ ರೀ. ಇನ್ನು ಈರಣ್ಣನ ಗುಡಿ ಬಂತು ನೋಡಿರಿ. ನಮ್ಮ ಮನೆಯವ್ರು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ರು ನನಗೆ, ಈರಣ್ಣನ ಗುಡಿಯಾಗದು ನೀವು ವಿಡಿಯೋ ಮಾಡಿದಂದ್ರೆ ನೋಡು ಅಂತೇಳಿ. ಹೀಗಾಗಿ ಮಾಡಲಿಲ್ಲ, ಮುಟ್ಟು ತನಕ ಮಾಡಿದ್ನಿ, ಇಳಿಯುವಾಗ ಮಾಡ್ಕೊಂಡು ಕಾರ್ತಿಕ್ ದೀಪ ಹಚ್ಚಿದ್ವಿ. ಈರಣ್ಣಗೆ ನಮಸ್ಕಾರ ಮಾಡ್ಕೊಂಡ್ರಿ. ಏನು ಮಾಡಿ ನನ್ನ ಮಗ ಬಾಳೆಹಣ್ಣು ಇಸ್ಕೊಂಡ್ರಿ. ಕಂಪಲ್ಸರಿ ಗುಡಿಗೆ ಹೋದ್ಕೊಳ್ಳಿ ಬಾಳೆಹಣ್ಣು ಇಸ್ಕೊತಾನೆ. ನಮ್ಮ ಮನೆ ಹತ್ರ ಮೃತ್ಯುಂಜಯ ಗುಡಿ ಐತ್ಲ, ಅಲ್ಲಿಯೂ ಕೂಡ ಹಿಂಗೆ ಇಸ್ಕೊತಾನೆ ರೀ ಇವ. ಇನ್ನು ಅಲ್ಲಿಂದ ನೆಕ್ಸ್ಟ್ ಕರಿಯಮ್ಮ ಗುಡಿಗೆ ಹೊಂಟೀವಿ. ಕರಿಯಮ್ಮ ಗುಡಿಯಾಗ ಅವ್ರು ಏನನ್ನೋರಿಪ್ಪ, ಉಡುಪಿಯವ್ರು ಯಾವಾಗಲೂ ಇಟ್ಕೊಂಡಿರ್ತಾರೆ. ಇನ್ನೂ ಒಬ್ರು ಅದಾರ, ಅವರು ಇಟ್ಕೊಂತಾರೆ, ಅವರು ನಮ್ಮ ಕ್ಲೋಸ್ ಫ್ರೆಂಡ್ ಅದಾರ, ಅವರು ಕರೆದಿರ್ತಾರೆ.
ನಾ ಭಾಳ ಲೇಟ್ ಆಗೈತೆ ಅಂಥೇಳಿ ಗಡಬಡ ಮಾಡ್ಕೊಂಡು ಹೋದ್ನಿ ರೀ.
ಸೊ ಕರಿಯಮ್ಮ ಗುಡಿಯೊಳಗೆ ಇಲ್ಲೂ ನಮ್ಮ ಮನೆಯವ್ರು ವಿಡಿಯೋ ಮಾಡಬೇಡ ಅಂತ ಹೇಳಿದ್ರೆ, ಅವ್ರು ಅವ್ರಿಗೆ ಮಾಡ್ಕೊಳತ್ತಿದ್ರು. ಅದಕ್ಕೆ ನನಗೂ ನಾನು ಅದನ್ನು ಏನು ಮಾಡ್ಕೊಂಡೆ, ಶೇರ್ ಮಾಡಿಸ್ಕೊಂಡೆ ವಿಡಿಯೋನ. ಸೊ ಎಲ್ಲರೂ ಕೂಡಿದ್ರು, ಬಟ್ ಇನ್ನೊಂದಿಷ್ಟು ಜನ ಬರೋರು ಅದಾರ ಅಂದ್ಕೊಳ್ಳಿ ವೇಟ್ ಮಾಡಾಕತ್ತಿದ್ರು. ಸೊ ನಾವೆಲ್ಲರೂ ವೇಟ್ ಮಾಡಾಕತ್ತಿದ್ವಿ ರೀ. ನಮ್ಮ ಮನೆಯವರು ನಿಂತಿದ್ರು, ಮತ್ತು ಲೇಟ್ ಆಕೈತಿ ನೀವು ಹೋಗ್ಬಿಡ್ರಿ ಅಂದ್. ಯಾಕಂದ್ರೆ ಆಲ್ರೆಡಿ ದೊಡ್ಡ ಮಗನ್ನ ಮನ್ಯಾಗ ಬಿಟ್ಟು ಬಂದೀನಿ ರೀ, ದೊಡ್ಡ ಮಗ ಬಂದಿರಲಿಲ್ಲ. ಹೀಗಾಗಿ ಸಣ್ಣ ಮಗ ನಾನು ಇವ್ರು ಒಟ್ಟ ಬಂದಿದ್ವಿ. ಇವ್ರನ್ನೂ ವಾಪಸ್ ಕಳಿಸಿದೆ ಬೇಡ ಅಂಥೇಳಿ. ಇನ್ನು ನೆಕ್ಸ್ಟ್ ಪೂಜಾ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋಗ್ಬೇಕಂತಂದಾಗ ಎಷ್ಟಾಗಿರ್ಬೇಕಪ್ಪ ಅಂತಂದ್ರೆ ಎಂಟೂವರೆ ಪೌಣೆ ಒಂಬತ್ತಾಗಿತ್ತು ರೀ. ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ, ಅಲಂಕಾರ ಮಾಡ್ಯಾರ ನೋಡ್ರಿ. ಡೆಕೋರೇಷನ್ ಅನ್ನಬಾರ್ದು, ತಪ್ಪಾತ್ ನಂದ, ಅಲಂಕಾರ ಮಾಡ್ಯಾರ. ಸ್ಪೆಷಲಿ ಸಿಂಗಾರಿ ಹೂವಿಂದನ ಅಲಂಕಾರ ಮಾಡಿರ್ತಾರೆ ರೀ. ನಾ ಪ್ರತಿ ಪೂಜಾನೂ ನೋಡಿರ್ತೇನೆ ಅವ್ರದ್ದು, ಸಿಂಗಾರಿ ಹೂವಿಂದ ಮಾಡಿ ಮಾಡ್ತಾರೆ. ನಾವು ಹೆಂಗೆ ಒಂದಿಷ್ಟು ವಿಷಯದಾಗ ಪರ್ಟಿಕ್ಯುಲರ್ ಅದೇವಿ, ಅವರು ಕೂಡ ಈ ಈ ಒಂದಿಷ್ಟು ವಿಷಯದಾಗ ಪರ್ಟಿಕ್ಯುಲರ್ ಅದಾರ. ನಾವು ಹಂಗೆ ಡಿಸ್ಕಸ್ ಮಾಡ್ತಿರ್ತೀವಿ ರೀ, ನಿಮ್ಮ ಕಡೆ ಹೆಂಗೆ ನಮ್ಮ ಕಡೆ ಹಿಂಗೆ ಅಂತೇಳಿ. ನಮ್ಮ ಸಂಪ್ರದಾಯ ಹೇಳೋ ಪ್ರಯತ್ನ ಮಾಡ್ತಿರ್ತೀವಿ, ಅವ್ರ ಸಂಪ್ರದಾಯನೂ ಕೇಳ್ತಿರ್ತೀವಿ. ಸೊ ಮುಗಿಸ್ಕೊಂಡು ಬಂದೆ. ಬಂದ ಮೇಲೆ ಬರ್ಗೋಡ್ದ ಅಂದ್ರೆ ಏನಾಗಿತ್ತಪ್ಪ ಅಂತಂದ್ರೆ ಹೊರನಾಡಿಂದ ಒಂದು ಪಾರ್ಸಲ್ ಬಂದಿತ್ತು. ಇನ್ನು ನೋಡ್ರಿ, ಅಲ್ಲೇ ಒಂದು Malenadasiri ಅಂತ ಒಂದು ಶಾಪ್ ಐತಿ. ಸೊ ಅವ್ರ ಹೊರನಾಡು ಗುಡಿ ಒಳಗೆ ಮೊದಲಿತ್ತು ರೀ ಶಾಪ್ ಅದ. ಈಗ ಒಂದು ಸ್ವಲ್ಪ ಅಲ್ಲೇ ಗುಡಿ ಬಿಟ್ಟು ಸ್ವಲ್ಪ ದೂರದೊಳಗೆ ಆಗೈತಿ. ಅವ್ರ ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಒಳಗೆ ಶೇರ್ ಮಾಡಿರ್ತೀನಿ, ನೀವು ಕಂಪಲ್ಸರಿ ಕಾಂಟ್ಯಾಕ್ಟ್ ಮಾಡಿರಿ. ಹೊರನಾಡಿಗೆ ಹೋದ್ರೆ ಭಾಳ ಅಂದ್ರೆ ಭಾಳ ಚಲೋ ರೆಸ್ಪಾನ್ಸ್ ಮಾಡ್ತಾರೆ. ಹಿಂಗೆ ಒಂದು ಏನಪ್ಪ ಅಂದ್ರೆ ರಿಸಿಪ್ಟ್ ಇಟ್ಟಿರ್ತಾರೆ, ಇದ್ರಾಗ ಅವ್ರ ಅಂಗಡ್ಯಾಗ ಏನೇನು ಸಿಗ್ತಾವೆಲ್ಲ ಇರ್ತೈತಿ. ನಾ ಇದನ್ನು ನೋಡಿನ ನೋಡ್ರಿ ತರಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾ ಫಸ್ಟ್ ಅವ್ರ ಕಡೆ ಆರ್ಡ್ರ್ ಮಾಡಿದ್ದ ಮಿಡಿಗಾಯಿ ಉಪ್ಪಿನಕಾಯಿ ಅಷ್ಟೇ, ಮತ್ತು ಹಾಗಲಕಾಯಿ, ಇದು ಹಾಗಲಕಾಯಿ ಅಂತೀನಿ ನೋಡ್ರಿ, ಹಲಸಿನಕಾಯಿ ಚಿಪ್ಸ್. ಹಲಸಿನಕಾಯಿ ಚಿಪ್ಸ್ ನಮ್ಮ ಕಡೆ ಸಿಗೋದಿಲ್ಲಲ್ರಿ, ಅವ್ರ ಕಡೆ ಸಿಗ್ತಾವೆ ಮತ್ತು ಫ್ರೆಶ್ ಇರ್ತಾವೆ ಅವ್ರ ಕಡೆ.
ಹೀಗಾಗಿ ನಂಗೆ ಭಾಳ ಇಷ್ಟ ಆಗ್ತಾವೆ ರೀ ಹಲ್ಸಿನ್ಕಾಯಿ ಚಿಪ್ಸ್, ಬಾಳೆಕಾಯಿ ಚಿಪ್ಸ್. ನಾ ಆಲೂ ಚಿಪ್ಸ್ ತಿನ್ನಂಗಿಲ್ಲ, ಅದ್ರ ಸಲುವಾಗಿ ಆರ್ಡ್ರ್ ಮಾಡಿರ್ತೇನೆ. ಸೊ ನೋಡಿರಿ, ಮ ಈಗ ಏನೇನು ಆರ್ಡ್ರ್ ಮಾಡೇನಂತ. ಬಾಳೆಕಾಯಿ ಚಿಪ್ಸ್ ಆರ್ಡ್ರ್ ಮಾಡೀನಿ. ನೆಕ್ಸ್ಟ್ ಮಸಾಲೆ ಸಾಮಾನು ರೀ. ಮಸಾಲೆ ಸಾಮಾನು ಕಂಪಲ್ಸರಿ ಅಲ್ಲೇ ತರಿಸ್ಕೊತೇನೆ ರೀ. ನಾ ಇಲ್ಲಿ ಕಿರಾಣ್ಯಾಗ ಹಾಕಕ್ಕೆ ಹೋಗಂಗಿಲ್ಲ. ಒಮ್ಮೆ ತರಿಸ್ಕೊಂಡ್ವಿ ಅಂದ್ರೆ ಆಲ್ಮೋಸ್ಟ್ ಒಂದು ವರ್ಷ ಆಗ್ತೈತೆ ರೀ. ಯಾಕಂದ್ರೆ ಇಷ್ಟು ಮಸಾಲೆ ಅಂತೂ ನಾವು ಒಂದು ವರ್ಷದಾಗ ತಿನ್ನಂಗಿಲ್ಲ. ನಮ್ಗೆ ಒಮ್ಮೆ ತರಿಸ್ಕೊಂಡಾದ್ರೆ ಮೇಂಟೈನ್ ಮಾಡ್ಬೇಕು ರೀ, ನೀಟಾಗಿ ಇಟ್ಕೋಬೇಕು, ಚೆಂದಾಗೆ ತೆಗೆದಿಟ್ಕೋಬೇಕು. ಇಲ್ಲಿಕಂದ್ರೆ ಎಲ್ಲಕ್ಕೆಲ್ಲ ಬೂಸ್ರು ಬರ್ತಾವೆ, ಹುಳ ಆಗ್ತಾವೆ. ಇದು ಕಂದ ಕಮಲಾರ ಅಂತೇಳಿ ಕ್ರೀಮ, ಇದು ಕಾಲಿಗೆ ಹಚ್ಕೊಳಕ್ಕೆ ರೀ. ನೆಕ್ಸ್ಟ್ ಇದು ಹಿಂಗೆ ಇಷ್ಟು ಚಲೋ ಇರ್ತೈತೆ ರೀ, ಹಿಂಗೆ ಘಮ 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 ಅಂತಿರ್ತೈತೆ ರೀ. ನಾ ಆ್ಯಕ್ಚುಲಿ ಲಕ್ಷ್ಮಿ ಹಿಂಗೆ ಯೂಸ್ ಮಾಡ್ತೇನೆ. ಇದನ್ನ ಯೂಸ್ ಮಾಡಕತ್ತಾಗಿಂದ ಅವ್ರ ಕಡೆಯಿಂದ ತರಿಸ್ಕೊಳಕತ್ತೀನಿ. ಇದು ತೈಲ ರೀ, ತಲೆಗೆ ಹಚ್ಕೊಳ್ಳೋದು. ಇನ್ನು ಇದು ಉಪ್ಪಿನಕಾಯಿ ರೀ. ಆ್ಯಕ್ಚುಲಿ ಹೋಳು ಉಪ್ಪಿನಕಾಯಿ ಆರ್ಡ್ರ್ ಮಾಡಿದ್ದೆ, ಬಟ್ ಮಿಡಿಗಾಯಿ ಕಳಿಸಿದ್ರೆ. ಹೋಳು ಉಪ್ಪಿನಕಾಯಿ ಬಿಡ್ರಿ, ನಾನು ಹಾಕಿದ್ದು ಇದ್ದು ಮನ್ಯಾಗ, ಹೀಗಾಗಿ ಮಿಡಿಗಾಯಿ ಹಾಕಿ ಕಳಿಸಿದ್ದೆ ಚಲೋ ಆತು ನನಗೆ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತಾವೆ ರೀ, ಖರೆ ಹೇಳ್ತೀನಿ. ನನಗೆ ಇಲ್ಲಿ ತಿನ್ನಕತ್ತಾಗಿಂದ ನೋಡ್ರಿ ಮಿಡಿಗಾಯಿ ಉಪ್ಪಿನಕಾಯಿ ಬೇಕು ಅನ್ನಿಸ್ತತಿ ಒಳ್ಳ ಮಳ್ಳ. ಇನ್ನು ಇದು ತೈಲ ರೀ, ಆಗಲ್ಲಿ ಬಾಕ್ಸ್ನಾಗಿತ್ತಲ್ಲ, ನನ್ನ ಬಾಕ್ಸ್ನಾಗಿಂದ ತೆಗೆದಾನ. ಎಲ್ಲ ತೆಗೆದು ತೆಗೆದು ತೋರ್ಸಾಕತ್ತಿದ್ದೆ, ನಾನು ಬ್ಯಾಡ ಅಂದೆ. ಬಾಳಿಕಾಯಿ ಚಿಪ್ಸು ನೋಡ್ರಿ ತೆಗೆದು ತಿಂದು ತೋರ್ಸೇ ಬಿಡ್ತಾರೆ ಅವ್ರು ಬಿಟ್ರೆ. ಅದ್ರಾಗ ನನ್ನ ಸಣ್ಣ ಮಗ ಅದಾನಲ್ರಿ, ಅವನಿಗೆ ಚಿಪ್ಸ್ ಅಂದ್ರೆ ಇಷ್ಟ, ಅವ್ನು ಅನ್ನಂಗೆ ಅದಾನ್ರಿ, ಕುರು ಕುರು ಅವಾಗ ತಿಂತಿರ್ತಾನವ. ಸೊ ಈಗ ಅದನ್ನು ತೆಗೆದು ಕೊಡೋದು ನಿಂತ ಅವ್ರ ಅಣ್ಣ ತೆಗೆದ ಬಿಟ್ಟ, ಮುಗಿದು ತಿನ್ನು ಅವು ಖಾಲಿಯಾಗೋ ತನಕ ಬಿಡಂಗಿಲ್ಲ ರೀ ಅವರಿಬ್ಬರು. ಸೊ ಇವೆಲ್ಲ ನೋಡ್ರಿ, ಇಷ್ಟು ಚಲೋ ಕ್ವಾಲಿಟಿ ಇರ್ತಾವ ಅಂತಂದ್ರೆ ಅಷ್ಟು ಚಲೋ ಕ್ವಾಲಿಟಿ ಇರ್ತಾವ. ನಾವು ಹದಿಮೂರು ವರ್ಷದ ಹಿಂದೆ ಭೇಟಿಯಾಗ್ಯಾವ್ರಿ ಅವ್ರನ್ನ, ಅವತ್ತಿಂದ ಇವತ್ತಿನವರೆಗೂ ಭೇಟಿಯಾಗಿಲ್ಲ. ನಾನು ತರ್ಸಾಕತ್ತ ಏಳು ಎಂಟು ವರ್ಷ ಆತ್ರಿ ಅವ್ರ ಕಡೆ. ಆ್ಯಕ್ಚುಲಿ ಹದಿಮೂರು ವರ್ಷದಿಂದ ಪಪ್ಪನ ಜೊತೆ ಹೋಗಿದ್ವಿ, ತೊಗೊಂಡು ಬಂದ್ವಿ. ತೊಗೊಂಡು ಅವ್ರು ಒಂದಿಷ್ಟು ಸಾಮಾನು ತೊಗೊಂಡು, ಮಸಾಲೆ ಸಾಮಾನು ತೊಗೊಂಡು ಅವ್ರ ಕಡೆ ಕಾರ್ಡು ಇಸ್ಕೊಂಡು ಬಂದ್ವಿ. ಆಮೇಲೆ ಏನು ಮಾಡಿದ್ವಿ ಅಂತಂದ್ರೆ, ಪಪ್ಪ ಒಂದು ಎರಡು ವರ್ಷ ಬಿಟ್ಟು ನಮ್ಮ ತಮ್ಮನ ಮದ್ವೆ ಒಳಗೆ ಟೀ ಪುಡಿ ತರಿಸ್ಕೊಂಡ್ರಿ ಅವ್ರ ಕಡೆ, ಭಾಳ ಚಲೋ ಇತ್ತು. ನಾ ಅವಾಗ ಅವ್ರ ಕಡೆ ಫೋನ್ ನಂಬರ್ ಇಸ್ಕೊಂಡಿದ್ದೆ. ಅದಾದ ಒಂದು ನಾಲ್ಕೈದು ವರ್ಷ, ನಾಲ್ಕು ವರ್ಷ ಆಗಿರ್ಬೇಕು ರೀ, ಮೂರು ನಾಲ್ಕು ವರ್ಷ ಆಗಿರ್ಬೇಕು. ನಾನು ಏನಪ್ಪ ಅಂದ್ರೆ ಮಿಡಿಗಾಯಿ ಉಪ್ಪಿನಕಾಯಿ ಮತ್ತು ಚಿಪ್ಸ್ ತರಿಸ್ಕೊಂಡೆ. ಆಮೇಲೆ ಆ ರಿಸಿಪ್ಟ್ ನೋಡಿ ಎಲ್ಲ ಇವ್ನು ತರಿಸ್ಕೊಂಡೆ ರೀ ಉಳ್ದಿದ್ದು. ಭಾಳ ಅಂದ್ರೆ ಭಾಳ ಚಲೋ ಬಂದವು ರೀ ಎಲ್ಲನೂ. ಚಿಪ್ಸು ಅಲ್ಲೇ ತರಿಸ್ತೇನೆ, ಮಸಾಲೆ ಸಾಮಾನು ಅಲ್ಲೇ ತರಿಸ್ತೇನೆ. ಹೋದ್ವಿ ಅಂದ್ರೆ ತೊಗೊಂಡು ಬರೋದು ರೀ, ಹೋಗಿರಲಿಲ್ಲ ಅಂದ್ರೆ ತರಿಸ್ಕೊಳ್ಳೋದು. ಯೂಶ್ವಲಿ ವರ್ಷದಾಗ ಒಂದು ಸರಿ ತರಿಸ್ಕೊಂಡ್ರೆ ಇಷ್ಟು ಮಸಾಲೆ ಅಂತೂ ಖರ್ಚು ಮಾಡಲ್ಲ ರೀ ನಾವು. ಅವ್ರದ್ದು ಅಂಗಡಿ ಮಲೆನಾಡ ಸಿರಿ ಅಂಥೇಳಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಕಡೆ ಐತ್ರಿ. ಪ್ಲಸ್ ಅವ್ರ ದುರ್ಗಾಂಬ ಲಾಡ್ಜಿಂಗು ಐತಿ. ಅವ್ರ ನಂಬರ್ ಶೇರ್ ಮಾಡಿ ನಾನು ಡಿಸ್ಕ್ರಿಪ್ಷನ್ ಒಳಗೂ ಹಾಕಾಕತ್ತೀನಿ, ಒಮ್ಮೆ ಚೆಕ್ ಮಾಡಿರಿ, ಆರ್ಡರ್ ಮಾಡಿರಿ. ಆನ್ಲೈನ್ ಆನ್ಲೈನ್ ಬೇಕಾದ್ರೆ ಆನ್ಲೈನ್ ಆರ್ಡರ್ ಮಾಡಿರಿ. ನೀವು ಹೋದ್ರೆ ಭೇಟಿ ಆಗ್ರಿ. ಸೊ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ಅದಾರ. ಇನ್ನು ನೋಡಿರಿ ನನ್ನ ಮಕ್ಳು ಹೆಂಗೆ ಮನೆಯವ್ರು ಆಟ ಆಡಕತ್ತಾರ. ಅವ್ರಿಗೆ ಏನಪ್ಪ ನಾ ಹೆಂಗೆ ಕೆಲಸ ಮಾಡತ್ತೇನೆ ಅನ್ನೋ ಐಡಿಯಾ ಇಲ್ಲ ಅವ್ರಿಗೆ. ಒಟ್ಟು ತಮ್ಮ ಗುಂಗ್ನ್ಯಾಗ ತಾವು ಇರ್ತಾರೆ. ಇವಂದು ಕ್ರಾಫ್ಟ್ ಕೆಲಸ ಐತೆ ಅಂತ ಹೇಳ್ಯಾನ, ಇಷ್ಟು ಮಾಡಕ್ಕಂತೇಳಿ ಅಷ್ಟೆಲ್ಲ ಮನೆ ಹರಿವ್ಯಾನ ರೀ. ಇದನ್ನು ಕ್ಲೀನ್ ಮಾಡಕ್ಕೆ ನನಗೆ ಒಂದು ತಾಸು ಬೇಕಾತ್ರಿ. ನೆಕ್ಸ್ಟ್ ಅದನ್ನೆಲ್ಲ ತೆಗೆದಿಟ್ಟು ಮಾಡಿಕೊಂಡು ಈ ಕಡೆ ಅಡ್ಗೆ ಮನೆಗೆ ಬಂದೆ. ಇನ್ನು ಊಟ ಅಡ್ಗೆ ಮಾಡಬೇಕಂದ್ರೆ ಅಡ್ಗೆ ಎಲ್ಲ ಐತ್ರಿ. ನಾನು ಟಯರ್ಡು ಆಗಿದ್ದೆ, ಅಡುಗೆ ಇರಲಿಲ್ಲ ಅಂದರೂ ಮೋಸ್ಟ್ಲಿ ಇವತ್ತು ನಾ ಮಾಡ್ತಿರ್ಲಿಲ್ಲೇನೋ, ಟಯರ್ಡು ಆಗಿಬಿಟ್ಟಿದ್ದೆ ನಾನು. ಹೀಗಾಗಿ.
ಏನು ಮಾಡಿದ್ನಂದ್ರೆ ಧ್ರುವಾಗಷ್ಟು ಅನ್ನಕ್ಕಿಟ್ಟೆ. ಅನ್ನ ಅಂತ ಎಲ್ಲ ಐತೆ ಅಡಿಗೆ, ಏನೂ ಮಾಡೋದಿರಲಿಲ್ಲ. ಧ್ರುವಾಗಷ್ಟು ಅನ್ನಕ್ಕಿಟ್ನಿ ರೀ. ಧ್ರುವಾಗ ಅನ್ನಕ್ಕಿಟ್ಕೊಂಡು ಇನ್ನು ಸ್ವಲ್ಪ ಟೀ ಕುಡಿಬೇಕು ಅಂದ್ಕೊಂಡೆ. ಯಾಕಂತಂದ್ರೆ ಫುಲ್ ರಿಲ್ಯಾಕ್ಸ್ ಆಗಬೇಕಾಗಿತ್ತು ನನಗೆ. ಒಂದಿಷ್ಟು ಕೆಲಸ ಮುಗ್ದಾವ ಅನ್ಸಾಕತ್ತಿತ್ತು. ಬಟ್ ಇನ್ನೂ ಕೆಲಸ ಇಂಪಾರ್ಟೆಂಟ್ ಕೆಲಸ ಇತ್ತು ರೀ. ಏನಪ್ಪ ಅಂದ್ರೆ ಧ್ರುವಾಗ ಮಮ್ಮ ಮಾಡ್ಸೋದಿತ್ತು ನನಗೆ. ಧ್ರುವಾಗ ಮಮ್ಮ ಮಾಡಿಸೋದು ಅಂತಂದ್ರೆ ಆಲ್ಮೋಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಕೆಲಸ ರೀ. ಇದೆಲ್ಲ ಒಂದು ತೂಕ ಆದ್ರೆ ಇದು ಊಟ ಮಾಡ್ಸೋತಲ್ರಿ ಇನ್ನೊಂದು ತೂಕ ಇರ್ತೈತಿ. ಸೊ ಆ ಕಡೆ ಅನ್ನಕ್ಕಿಟ್ನಿ ರೀ, ಅನ್ನಕ್ಕಿಟ್ಟ ಈ ಕಡೆ ಚಹಾ ಬಿಸಿಗೆ ಇಟ್ಕೊಂಡೆ.
ಇನ್ನು ಚಹಾ ಬಿಸಿ ಆಗೋ ತನಕ ಸ್ವಲ್ಪ ಗ್ಯಾಸ್ ಕಟ್ಟಿ ಮೇಲೆ ಗ್ಲಾಸ್ ಅದು ಇದ್ದು ರೀ, ಅವನ್ನೆಲ್ಲ ತೆಗೆದು ತೊಳೆದು ಡಬ್ಬ ಹಾಕಿ ಇನ್ನು ಹೆಂಗೆ ಅನ್ಸಾಕತ್ತಿತ್ತು ಅಂದ್ರೆ ನಂಗೆ ರಿಲ್ಯಾಕ್ಸ್ ಆಗಿ ಒಬ್ಬೇಕೆ ಎಲ್ಲರ ಕುಂತು ಚಹಾ ಕುಡಿಬೇಕು, ಹಾಡು ಕೇಳ್ಕೋತ ಅನ್ಸಾಕತ್ತಿತ್ತು ಖರೆ ಹೇಳ್ಬೇಕಂದ್ರೆ. ಆದ್ರೆ ಈ ಮಕ್ಕಳು ಎಲ್ಲಿ ಬಿಡ್ತಾರೆ ರೀ. ಇಷ್ಟ ಚಹಾ ಕುಡಿಬೇಕು ಅನ್ಕೊಡ್ದ ಬಂದ ರೀ ನನ್ನ ಮಗ. ನೀರು ಕುಡಿಯಾಕತ್ತಿದ್ನಿ, ನನ್ನ ಮಗ ಬಂದ ಸಣ್ಣ, ಅಮ್ಮ ಅದಾತು ಇದಾತು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ. ಹ್ಞೂ ಹ್ಞೂ ಅಂಥೇಳಿ ಅವ್ನು ಕಳ್ಸಿದ್ನಿ. ನನಗೇನು ಕೇಳಿಸ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂತಂದ್ರೆ ಅಷ್ಟು ಟಯರ್ಡ್ ಆಗೇನ್ರಿ, ನಂಗೆ ನಡ್ಯಾಕೂ ಬರವಲ್ದಾಗೈತೆ, ಅಷ್ಟು ಟಯರ್ಡ್ ಆಗಿದ್ದೆ ನಿಜ ಹೇಳ್ಬೇಕಂದ್ರೆ. ಬಂದ ನೋಡ್ರಿ ಹೀರೋ, ಬಂದು ಏನೇನೋ ಹೇಳಿದ. ಆರಾಮಾಗಿ ನಿಂತು ಚಹಾ ಕುಡಿದು ನೀರು ಕುಡ್ದು ಚಹಾ ಕುಡಿದ್ನಿ, ಫ್ರೆಶ್ ಆದ್ನಿ ಒಂದು ಸ್ವಲ್ಪ. ಇನ್ನು ಊಟ ಮಾಡ್ಸಕ್ಕೆ ರೆಡಿ ತಯಾರಾದ್ನಿ. ಅವ್ನಿಗೆ ಊಟ ಮಾಡಿಸಿ ನಾವು ಊಟ ಮಾಡಿಕೊಂಡು ಮಕ್ಕೋಬೇಕಂತಂದ್ರೆ ಪೌಣೆ ಹನ್ನೊಂದು ಆಗೈತೆ, ಹನ್ನೊಂದು ಆಗಿತ್ತು. ಆ್ಯಕ್ಚುಲಿ ಇದು ಆ್ಯಸ್ ಯೂಶ್ವಲ್ ಟೈಮಿಂಗ್ ರೀ. ಎಷ್ಟು ಟಯರ್ಡ್ ಆಗಲಿ ಎಷ್ಟು ಲೇಟ್ ಆಗಲಿ ಇಷ್ಟೊತ್ತು ಆಗೇ ಬಿಡುತ್ತೆ ರೀ ನಮ್ಮ ಮನ್ಯಾಗ. ಎಷ್ಟು ಜಲ್ದಿ ಆದ್ರೂ ಇಷ್ಟು ಆಗೇ ಬಿಡ್ತೈತೆ ನಮ್ಮ ಪೌಣೆ ಹನ್ನೊಂದು ಹನ್ನೊಂದು ಗಂಟೆ ಆಗೇ ಬಿಡ್ತೈತಿ. ಇದು ಕಾಮನ್ ಟೈಮಿಂಗ. ಏನು ಮಾಡೋದು ರೀ, ಇವ್ರು ಮಕ್ಕಳು ಮಕ್ಕೊಳ್ಳಲ್ಲ, ನಮ್ದು ಊಟ ಆದ್ರೂ ಒಮ್ಮೊಮ್ಮೆ ಹೀಗಾಗಿ ಹಾಗಾಗಿ ಲೇಟ್ ಆಗೇ ಬಿಡ್ತೈತಿ. ಸೊ ಇದು ಇವತ್ತಿಂದ ಕಂಪ್ಲೀಟ್ ವ್ಲಾಗ್ ಐತ್ರಿ. ಇದು ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ. Thank you.